ಹಂಗೈತೆ ಜೀವದಾನ್ fort. ಇವಾಗ ಜೀವದಾನ್ fort ಬಂದು ಅಪ್ಪ ಯಾವ ತರ ಬರ್ತಾ ಇದ್ದಾರೆ ನೀರು. ರಿವರ್ಸ್ ರಿವರ್ಸ್ ಹೊಡಿತಾ ಐತಿ ನೀರ, ರಿವರ್ಸ್ ಹೊಡಿತಾ ಐತಿ. ಈಗ ಒಗಾಸ್ತೀನಿ. ಅದೇ ಮತ್ತೆ ಅದೇ ಅಲ್ಲೇ ಯಾವ ತರ ಗಾಳಿ ಬೀಳ್ತೈತೆ ಅಂದ್ರೆ ಎಲ್ಲಿ ಹಾರ ಬಿಡ್ತದ ಭಯ. ನಿಜವಾಗ್ಲೂ ಕ್ರೇಜಿ ಎಕ್ಸ್ಪೀರಿಯನ್ಸ್ ಗುರು, ಕ್ರೇಜಿ ಅಂದ್ರೆ ಕ್ರೇಜಿ. ಕೊಸುವಾಗೆ ಅಂದ್ರೆ ಕೊಸುವಾಗೆ ಐತ್ ಮತ್ತ ಇದು ಟ್ರೆಕ್ಕಿಂಗು.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಇವರೇ ನಮ್ ಕರ್ಕೊ ಹೋಗ್ತಾ ಇರೋದು ಟ್ರೆಕ್ ಅಂಡ್ ಸ್ಟೇ ಅಂತ. ಇಲ್ಲೊಂದ್ ಲೈನ್ ಬರ್ದಾರ ನೋಡ್ರಿ, ಏನ್ ಸಾಕದ. ಕೋಟಿ ದನವಿದ್ದರೂ ಪುಣ್ಯವು ಗೋಳು, ಕಾಸಿಲ್ಲದಿದ್ದರೂ ಸುಖ ಹಳ್ಳಿ ಬಾಳು. ಏನ್ ಸಕಲ ಬರ್ದಾರಲ್ಲ. ಇದೇ ನಮ್ ರೂಮು. ಕ್ರೇಜಿ ಆಗೈತೆ, ಏನ್ ತೋರ್ಸಕೇನು ಅಲ್ಲ. ಗೈಸ್, ಇವಾಗ ನಾರಾಯಣ್ ಗಾವಲ್ ಇದೀವಿ. ಇವತ್ತೊಂದ್ 2ರಿಂದ 3 ಪ್ಲೇಸ್ ಕವರ್ ಮಾಡ್ತೀವಿ. ಕ್ರೇಜಿ ಆಗಿರ್ತೈತೆ. ಏನಂತೀರ? ಜೀವದಾನ fort ಅಂತೆ, ಜೀವ ಕೊಡಕ್ಕೆ ಕರ್ಕೋಗ್ತೀರ ಅನ್ಸುತ್ತೆ.
ಹಾ, ಕರೆಕ್ಟ್ ಆಗಿ ಹೇಳಿದ್ರಿ.
ಇದೆ.
ಜೀವದಾನದಲ್ಲಿ ಜೀವ ದಾನ ಮಾಡೋದು.
ಗೈಸ್, ನಾ ಕಸುವ ತಿಂಡಿ ತಿನ್ಕೊಂಡು ಇದೇ ನಮ್ದು ಕರ್ಕೋಗ ಗಾಡಿ. ರಾತ್ರಿ 10:30 ಬಂದು ಮಲ್ಕಿಂದು ಇವಾಗ ಎದ್ದೀವಿ. 6 ಗಂಟೆಗೆ ಹೇಳ್ರಿ ಅಂದಿದ್ರು, ನಾವು 7 ಗಂಟೆಗೆ ಎದ್ಬಿಟ್ಟಿವ.
ನೀವು ಬೇಜಾರ್ ಮಾಡ್ಕೋಬಾರ್ದು.
ಸೊ ನಾ ಕಸುವಾಗಿರ್ತೀವಿ. ಜೀವದಾನ fort ಅಂತೆ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. maharashtra ಅಂದ್ರೆ ಕೇಳ್ಬೇಕಾ?
ಎನಿ ಪ್ರಾಬ್ಲಮ್? ನಮ್ಮಿಂದ ಯಾರ್ಯಾರಿಗೆ ಏನೇನಾಗ್ಬೇಕು?
ಗೈಸ್, ಇವ್ರದೇ ಟ್ರೆಕ್ ಅಂಡ್ ಸ್ಟೇ ಅಂತ ಶರ್ಟ್ ಹಾಕೊಂಡು ಎಲ್ಲ ರೆಡಿ ಆದಿವ. ಇವನಿಗೆ ಆಗುಲ್ಲ, ಸ್ವಲ್ಪ ಸೈಜ್ ಜಾಸ್ತಿ ಅಲ್ಲ.
ಜಿಂಬಾಡಿ ಅಲ್ಲ ಅದಕ್ಕೆ.
ಜಿಂಬಾಡಿ ಅಲ್ಲ, ಅದೇ ಹೊಲ್ಸ ಕೊಟ್ಟಿವಿ ನಮ್ ಸ್ವಲ್ಪ ದಿನ, ನಾಳೆಲ್ಲ ತಂದು ಕೊಡ್ತಾರೆ.
ಅಯ್ಯಪ್ಪ.
ಗಾಯ್ಸ್, ಎರಡು ಕಸುವಾದಾಳು ಅಮ್ಮೆಸ್ಟಿ ಮಾಡ್ತಾ ಇದಾರೆ. 1 2 3 ಗೆದ್ದರಿಗೆ ಎರಡು ಎಕ್ಸ್ಟ್ರಾ ತಟ್ಟೆ ಇಡ್ಲಿ.
ನಮ್ಮನ್ನ ಕೆಣಕ್ಬೇಡಿ.
1 2 3 ಡನ್. ಹಾ, ಮಾಡ್ಕೇಳ್ರಿ ಅಂತಾರು. ಕಮಾನ್ ಮಣಿ ಮಣಿ.
ಗಟ್ಟಿಯಾಳು ಬುಲೆಟ್.
ಅಯ್ಯೋ ಗಾಯ್, ಸೋತ್ಬಿಟ್ಟ. ಈ ನಗುವ ಮುಖದಲ್ಲಿ ಬರೀ ನೋವಿದೆಯೋ.
ಬಾಯಿ ಮುಚ್ಕೊಂಡು ನಿಂತ್ಕೊಂಡು ಬೇಕು ನನ್ನ ಮಗನೇ.
ಗಾಯ್ಸ್, ಇಲ್ಲಿ ಇರೋರಲ್ಲ ಬಲ್ಕ್ ಆಗೇ ಇದಾರೆ. ಆ ಬನ್ನು ಬ್ರೆಡ್ ಅದು ಇದು ಹಾಳು ಮುಳು ತಿನ್ಕೊಂಡೆ. ಇಲ್ಲಿ ಬಂದ ಇವನು ಬಲ್ಕ್ ಆಗೇ ಇದ್ದಾನೆ ಕಸುವಾಗಿ. ಇವ್ನು ನಮ್ಮ ಕಡೆ ಅವ, ಇವನು ತಳ್ಳೋಗಿದ್ದಾನೆ.
ಸರ್ ಸರ್ ಸರ್, ನೀವಾದ್ರೂ ಗುರುತಿಸ್ರಲ್ಲ ಸರ್.
ಗಾಯ್ಸ್, ಈಗ ಎಂ ಪಾಕೆಟ್ ಇಡ್ಲಿ, ಪಾಕೆಟ್ ಇಡ್ಲಿ ತಿನ್ನೋದ. ಪಾಕೆಟ್ ಇಡ್ಲಿ
ಸತ್ಯ ಹೇಳ್ರಿ.
ಹುಳಿ. ಗಾಯ್ಸ್, ಕಸುವ ತಿನ್ಕೊಂಡು ಒಂದ್ ಲೋಟ ಚಾ ಕುಡ್ಕೊಂಡು ಮಸ್ತ್ ಇದ್ವಿ. ಬ್ರೋ, ಸಖತ್ತಾಗಿತ್ತು ಇಡ್ಲಿ.
ಹೊಟ್ಟೆ ಫುಲ್ ಆಯ್ತಾ?
ಏ, ಫುಲ್ಲು ಗಟ್ಟಿ.
ಈಗ ರೆಡಿ ಆಗೋಣ ಹಂಗಾರೆ.
ಎಲ್ಲ ನಮಗ್ ಗೊತ್ತು, ಮೊದ್ಲು ಗಾಡಿ ಇತ್ತು.
ಅದು ಜೀವದಾನ್ fort. ನಮ್ ಕನ್ನಡದ ಜೀವದಾನ ಅಂದ್ರೆ ಜೀವ ಕೊಡೋದು, ಅವ್ರ ಭಾಷೆಗೆ ಅದೇನೋ ಗೊತ್ತಿಲ್ಲ. ಯಾರು maharashtraದವ್ರು ನೋಡಕ್ ಚಾನ್ಸ್ ಇರೋದಿಲ್ಲ, ನೋಡ್ರೆ ಕಾಮೆಂಟ್ ಮಾಡ್ರಿ ಒಂದ್ ಜೀವದಾನ ಫೋರ್ಟಿಗೆ ಕನ್ನಡದಾಗ ಏನ್ ಅರ್ಥ ಅಂತ. ಗಾಯ್ಸ್, ವ್ಯೂ ಹೆಂಗೈತೆ? ಸಾಕತ್ತಾಗಿಲ್ಲ. ಅದಕ್ಕೆ ಕಸುವ ಹಿಂದ್ ಕುತ್ಕುನ ಅಂತ ಎರಡರ್ನ ಒಳಗ್ ಕುಣ್ಸಿ ನಾವು ಹೊರ ಕುಂಡ್ರನ.
ಮನಸ್ಸಿಗೆ ಬಹಳ ದುಃಖ ಆಗ್ತದೆ ಮರಯ.
ಇದೆ ಕಣ್ ಕಣ್ಣಲ್ಲೆಲ್ಲ ಬ್ಲಾಗರ್ಸ್ ಇದೆ.
ಇಲ್ಲಿ ಕಸ್ಸು ಅದ್ ನೀವು ಹುಲ್ ತಿನ್ಬೇಕಷ್ಟೇ, ಬೇರೆ ಏನಿಲ್ಲ.
ಅಷ್ಟೇ. ಬ್ರೋ, ಅದು ಯಾವ fort ಅದು? ಚೂಪು ಐತಲ್ಲ.
ಅದು ಜೀವದಾನ್ ಪಕ್ಕ ಇನ್ನೊಂದಾನು.
ಡುಪ್ಪ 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 ಡು.
ಎಲ್ಲೋ ಮಿಸ್ ಹೊಡಿತಿದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ಕರ್ನಾಟಕ ಬಾಯ್ ಬಾಯ್ ಕಸುವಾಗಿ ಜೈ ಕರ್ನಾಟಕ. ಗಾಯ್ಸ್ ಗದ್ದೆಲ್ಲ ಇದ್ದಾವದೆ ಮತ್ತೆ ನಮಗೆ ಅನ್ನನೇ ಹಾಕಿಲ್ಲ. ಎಲ್ಲಿ ನೋಡು ಗುಡ್ಡ ಅದೇ ನೋಡಿಲಿ ಚೂಪುಗೈತಿ. ನೋಡಿಲ್ಲಿ ಎಲ್ಲಿ ನೋಡ್ರು ಗುಡ್ಡ ಏನೈತಲ್ಲ. ಡೈಪರ್ ತರಕೈತಲ್ಲ ಗಾಯ್ಸ್. ಕೊಪ್ಪೆ ತಗೊಂಡಿವಿ ಹೊಸವಾಗಿ, ನಾವ್ ಅಲ್ಲಿಂದ ತರಲಾಯ್ತು. maharashtra ಕೊಪ್ಪೆ ಹಾಕಿ ನೋಡೋಣ ಗಾಯ್ಸ್. ಪಿಂಕಿ ಕೊಪ್ಪೆ ಕೊಟ್ಬಿಟ್ಟಾರೆ, 105 ರೂಪಾಯಿ ಅಂತೆ. ಗಾಯ್ಸ್ ಏನ್ ಕ್ರೇಜ್ ಆಗೈತಲ್ಲ ವ್ಯೂ ಫಾಗ್ ಎಲ್ಲ ಮಸ್ತ್ ಅದ ಮಸ್ತ್. ಎಲ್ಲಿ ನೋಡ್ರು ಫಾಟೆ ಕಾಣೋದು. ನಮ್ ಕಡೆ ಎಲ್ಲ ಮನೆ ಮುಂದ್ ಬೆಂಕಿ ಹಾಕಿದ್ರೆ ಯಾರೋ ಹೋಗ್ಯಾರೆ ಅಂತ, ಇವ್ರು ನೋಡ್ರೆ ಮನೆ ಬಾಗ್ಲಾಗೆ ಬೆಂಕಿ ಹಾಕಿದಾರೆ. ಅದೇ ಏನ್ ಡಿಫ್ರೆನ್ಸ್ ಅಲ್ಲ.
ಓಹೋ.
ಬಾಯ್ಸ್ ಬಾಯ್ಸ್ ಎಲ್ಲ ರೆಡಿ, ಎಲ್ಲ ಕಲರ್ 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 ಕೊಪ್ಪೆ. ನಂದು ಸಚಿನ್ ಸೇಮ್ ಕಲರ್ ಕೊಪ್ಪೆ. ಗಾಯ್ಸ್ ಅಲ್ಲಿ ಕಾಣಿಸ್ತಾ ಐತಲ್ಲ ಅದೇ ಜೀವದಾನ್ fort. ಹೋಗೋಣ ಕಸುವಾಗಿ. ಗಾಯ್ಸ್ ಒಂದ್ 4 ಕಿಲೋಮೀಟರ್ ಟ್ರೆಕ್ಕಿಂಗ್ ಐತಂತೆ. ಗಾಯ್ಸ್ ಆವಾಗ್ಲೇ ತೋರ್ಸ, ಆವಾಗ ಒಂದ್ ಸ್ವಲ್ಪ ಕಾಣಿಸ್ತು. ಆಗ ಒಂದ್ ಸಣ್ಣ ಮೂಗ್ ತರ ಐತಲ್ಲ ಅದೇ, ಅದಕ್ಕೆ ಒಂದ್ 4 ಕಿಲೋಮೀಟರ್ ಹೋಗುವಾಗ ಟ್ರೆಕ್ಕಿಂಗ್ ಅಂತೆ.
ಅದೇನೆ.
ಯಾವ ತರ ಗಾಳಿ ಐತಂದ್ರೆ ಬಳಸಿದಪ್ಪ ನನ್ನಂತೂ. ಗಾಳಿ ನಮ್ ಭಟ್ರು ಟೊಪ್ಪಿ ಹಾರ ಬಿಡ್ತಪ್ಪ, ಸ್ವಲ್ಪ ಹಾರ ಬಟ್ಟೆ ಹಾರ ಬಿಡ್ತಾರೆ. ಮಸ್ತ್ ಐತಿ, ಏನ್ ಹೇಳ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಈ ತರ ರಿವರ್ಸ್ ರಿವರ್ಸ್ ತಿರ್ಗಾನಂತ ರಿವರ್ಸ್ ವಾಟರ್ ಫಾಲ್ ಹೋಗ್ತಾ ಇವ್.
ವಿಷಯ ಗೊತ್ತಾದ್ರೆ ಊರಿಗೆ ಗುಮ್ತದೆ ಕಲ.
ಗಾಯ್ಸ್ ಇಲ್ಲಿ ಖುಷಿ ವಿಚಾರ ಏನಂದ್ರೆ ಉಂಬ್ಳ ಎಲ್ಲ ಒಂದು ಹನಿ ಉಂಬ್ಳನೂ ಇಲ್ಲ ಅಂತ, ಒಂದು ಚೂರು ಇಲ್ಲ ಅಂತೆ ಉಂಬ್ಳ. ಆರಾಮಾಗಿ ಹತ್ಬೋದು. ಆ ಉಂಬ್ಳ ಆದ್ರೆ ಅದನ್ನ ಕೆರ್ಕುಂತ ಕಿತ್ಕುಂತ ಮಾಡ್ಕಿಂತ ಎಲ್ಲ ಹೋಗೋದ್ ಭಾರಿ ಹಿಂಸೆ.
ನೋಡ್ರಯ್ಯೋ ಪಾಪ ಅನಿಸ್ತಿದೆ.
ಏ ಮಾತೇ ಬರ್ತಲ್ಲ ಈ ವ್ಯೂ ನೋಡಿ. ಗಾಯ್ಸ್ ನೀವು ಇನ್ಸ್ಟಾ ರೀಲ್ಸ್ ಆಗೆಲ್ಲ ನೋಡಿರ್ತೀರಲ್ಲ, ಕೊಪ್ಪೆ ಮತ್ತೆ ಎಲೆ ಎಲ್ಲ ಒಗಾಕ್ತಾರೆ ಮತ್ತೆ ವಾಪಸ್ ಹೋಯ್ತೆ, ಅದೇ ಪ್ಲೇಸ್ ಇದು. ಅದೇ ಇದೇ ಜಾಗ. ರೀಲ್ಸ್ ಆಗಲ್ಲ ಹಿಂಗ್ ಕೊಂಬೆ ಎಸಿತಾರೆ ಮತ್ತೆ ವಾಪಸ್ ಹೋಯ್ತಲ್ಲ ಅದೇ. ಇವಾಗ ನಾನು ಹಾರ್ಸ್ಬೇಕು, ನಂದೇ ಬೇಕಲ್ಲ. ಗಾಯ್ಸ್ ಈಗಿಂದ ಈ ಹಾರ್ಸೋಣ, ಅದ್ ಯಾವ ತರ ವಾಪಸ್ ಹೋಯ್ತು ನೋಡೋಣ. ಗಾಯ್ಸ್ ಇಲ್ಲಿ ಬರ್ತೈತಲ್ಲ ನೀರು, ಅದೇ ನೀರೇ ಕೆಳಗೆ ಹೋಗಿ ಮತ್ತೆ ಬರೋದಂತೆ. ಆಗ್ತಾ ಐತದೆ, ರಿವರ್ಸ್ ರಿವರ್ಸ್ ಹೊಡಿತಾ ಐತಿ, ನೀರೇ ರಿವರ್ಸ್ ಹೊಡಿತಾ ಐತಿ. ಈಗ ಒಗಾಸ್ತೀನಿ. ಅದೇ ಮತ್ತೆ ಅದೇ ಅಲ್ಲೇ ಅಲ್ಲೆಲ್ಲ ಹೋತಲ್ಲ. ಗಾಯ್ಸ್ ಆ ನೀರೈತಲ್ಲ ಕೆಳ ಬಂದ್ ಮತ್ತೆ ರಿವರ್ಸ್ ಬರ್ತೈತೆ. ಅವಾಗ ಒಗ್ದಿವಲ್ಲ ಯಾವ ತರ ಎಷ್ಟು ಮೇಲ್ ಹೋತು. ಸೀರಿಯಸ್ಲಿ ಸ್ವರ್ಗ. ಗಾಯ್ಸ್ ಈಗ ಇನ್ನೊಂದ್ಸಲ ಇದೆ, ಒಗಿತಾ ಇದೆ, ಬಂತದೆ ವಾಪಸ್.
ಯಾವ ತರ ದಪ್ಪ ಇದ್ದಾನೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಹೆಂಗೈತೆ? ಹೆಂಗೈತೆ? ನೀವು ಯಾವಾಗ್ಲೂ ನೋಡ್ತಾನೆ ಇರ್ತೀರಿ. ಇಷ್ಟೊತ್ತು ಅಲ್ಲಿದ್ದೀವು, ಅಲ್ಲೇ ಆ ತರ ಹೊಡಿಯೋದು. ಇವಾಗ ಅಲ್ಲಿ ಹೋಗ್ತಾ ಇದೀವಿ. ಯಾವ ತರ ಗಾಳಿ ಬೀಸ್ತೈತೆ ಅಂದ್ರೆ ಎಲ್ಲಿ ಹಾರೋಗ್ಬಿಡ್ತಾನ ಭಯ. ಅಪ್ಪ ಹಿಡ್ಕೋತೀವಲ್ಲ ಹಾರೋದ್ರೆ. ಪಕ್ಕ ಪಕ್ಕ ನೀವೇ ನಮ್ ತರ ಇದೀರಿ. ವಾಟರ್ ಫಾಲು ಸೀದಾ ಕೆಳಗೆ ಹೋಗಿ ಮತ್ತೆ ರಿವರ್ಸ್ ಹೊಡಿತೈತೆ. ಅದಕ್ಕೆ ಅಷ್ಟೆಲ್ಲ ದೊಡ್ಡ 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 ಹರಿ. ಇವಾಗ ಅಲ್ಲಿ ಮೇಲ್ ನಿಂತ್ಕೊಂಡು ನೋಡ್ರೆ ಇನ್ನೂ ಸ್ವರ್ಗ. ಗಾಯ್ಸ್, ಇವಾಗ ಮೇಲ್ ಬಂದಿವು. ಒಬ್ಬ ಒಬ್ಬ ಕೆಳ ಪಾತಾಳ ಅಲ್ಲ ಗಾಯ್ಸ್, ಅದೇ ಅಲ್ಲೇ ನಿಂತಿದ್ದು. ಈ ವಾಟರ್ ಫಾಲ್ ಐತ್ಲ, ಸೀದಾ ಕೆಳ ಬಂದು ಗಾಳಿ ಮತ್ತೆ ಆ ಕಡೆ ಹೊಡಿತಾ ಇತ್ತು. ಪೂರ್ತಿ ಫಾಗ್ ಕ್ಲಿಯರ್ ಅದ, ಮಸ್ತ್ ಕಾಣಿಸ್ತೈತಿ. ಈ ಕಡೆ ಚೆನ್ನಾಗಿ ಕಾಣಿಸ್ತಿದ್ದ. ಅಬ್ಬಾ ಬಾ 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 ಬಾ, ಏನು ಈ ತರ ಐತಿ. ಇನ್ನು ನಮ್ಮ ಹುಡ್ರು ಅಲ್ಲೇ ಇದಾರೆ. ಗಾಯ್ಸ್, ಇವಾಗ ಒಂದ್ ಸ್ವಲ್ಪ ಕಾಣಿಸ್ತಾ ಇದ್ದದೆ.
ಬ್ರೋ ನೋಡಿ ಬ್ರೋ, ಕರೆದ್ರೆ ಬರ್ತಿಲ್ಲ ನಮ್ಮವ್ರು, ಕವಳ ಆಗ್ತಾವ್ರೆ.
ಅದೇ ಬರ್ರ ಗಾಯ್ಸ್, ಭಟ್ರು ಮುಳ್ಳು ಮುಷಾಗೆಲ್ಲ ಹೋಗಿಸ್ತಾ ಇರೋದೆ. ಅದೇ ಇದೇ ಹೆವಿ ರೀ, ಮುಳ್ಳು ಮಸಿ ಎಲ್ಲದು. ಗಾಯ್ಸ್, ಇವಾಗ ಫೋರ್ಟಿ ಹೋಗ್ತಾ ಇವು, ಅಲ್ಲಿ ಇನ್ನೂ ಕ್ರೇಜ್ ಆಗಿರ್ತದೆ ಇದ್ರಕ್ಕಿಂತದು. ಗಾಯ್ಸ್, ಇದಂಗೈತೆ ಬಂದ್ ಹಾರೋ ಹಾರೋ.
ತೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ.
ಗಾಯ್ಸ್, ಅಲ್ಲೇ ಮಸ್ತ್ ವ್ಯೂ ಐತಂತೆ, ಫುಲ್ಲು ಫಾಗ್ ಅದೆ. ಗಾಯ್ಸ್, ಇಲ್ಲಿಂದ ಜೀವದಾನ್ fort ಸ್ಟಾರ್ಟ್ ಇದೆ ಅಂತ ಹಿಂದೆ.
ಬೋರ್ಡ್ ಹಾಕ್ತಾರೆ ನೋಡಿ, ಎಲ್ಲ ಓದ್ಕೊಳಕ್ ಹೇಳ್ಬಿಡು.
ಇದು ನಂಗೆ ದೇವಣೆ ಬರಲ್ಲ, ಓದ್ಕಿ ಬಿಡ್ರಿ ಅಷ್ಟೇ ನೀವೇ. ಗಾಯ್ಸ್, ಈ ಸದ್ಯಕ್ಕಿರೋ ಫೋಟೋಗೆ ಇದೇ ಈಸಿಯೆಸ್ಟ್ ಅಂತೆ. ಇದ್ರಕ್ಕೆ ಬಾಯಿ ಕಳಿಸ್ತಾ ಇದೀವು, ಇದಕ್ಕಿಂತ ಡಿಫಿಕಲ್ಟಾ
ಅಯ್ಯೋ, ನನ್ನ ಕೈಲಿ ಆಯ್ತಾ ಇಲ್ಲ ಕಣಯ್ಯ, ಬುಸು ಬುಸು ಅಂತ ಉಸಿರು ಹೋಯ್ತೈತೆ ಕಣಯ್ಯ.
ನಿಮ್ಗೆ ಇಟ್ಟಿರೋದೆಲ್ಲ ಇದಕ್ಕಿಂತ ಡಬಲ್ ಡಿಫಿಕಲ್ಟ್.
ಮಲ್ಕಿ ಬಿಡೋದೆ. ಆಯ್ತು, ಆಸ್ತ್ರ ಅಂದ್ರೆ ಎಂತ ಗೊತ್ತಾ? ಬಾಯಾರಿಕೆ. ಬಾಯಾರಿಕೆ ಅಂದ್ರೆ ಆಸ್ತ್ರ. ಬ್ರೋ ಬರ್ರಿ, ಆಸ್ತ್ರ ಆಗ್ತಾಯ್ತಾ?
ಆಭರಣ ವಜ್ರ ಕವಳು ಸಂಚೆ
ಅಯ್ಯೋ, ಎಂತ ಅದು? ಎಂತದು ಎಂತದು? ಓ, ಕವಳ ಕವಳ ತಂದಿರಾ? ಏ ಬ್ರೋ, ಪಾಲ್ತಾರು ಕವಳ ಇದ್ಬಿಟ್ರೆ ಚಳಿನೇ ಆಗೋದಿಲ್ಲ.
ಚಳಿನೇ ಇಲ್ಲ.
ಒಂದ್ ಸ್ವಲ್ಪ ಸುಣ್ಣ ಹಾಕಿ, ಒಂದ್ ಅಡಿಕೆ ಹಾಕಿ ಮಡ್ಚಿ ತಿನ್ಬಿಟ್ರೆ ಹಿಮಾಲಯದ ಬೇಕಾದ್ರೆ ಸರ್ವೇ ಆಗ್ಬೋದು.
ನನ್ ಮಗನೇ ಕನ್ನಡಿ ಮುಖ ನೋಡ್ಕೊಂಡಿದ್ಯಾ?
ನಮ್ ಕಡೆ ಕೋಳ ಅಂದ್ರೆ ಏನ್ ಗೊತ್ತಾ?
ಹಾ, ಕವಳ ಅಂದ್ರೆ ಹೌದಾ?
ಕಾಗು ಕಾಗಿಗೆ ಕೋಳ ಅಂತಾರೆ.
ನಮ್ ಕಡೆ ಕವಳಕ್ಕೆ ಕವಳನೇ ಅಂತು.
ಪರಬ್ ಕವಳ ಕಚ್ಚ ಕವಳ ಕವಳ ಅಂದ್ರೆ ಎಲೆ ಅಡಿಕೆ, ನಮ್ ಕಡೆ ಕವಳ. ಕವಳ ಅದು ಬ್ಯಾಡ್ ಹ್ಯಾಬಿಟ್ ಅಲ್ಲ, ಒಳ್ಳೆ ಕವಳನ ತಿನ್ಬೇಕಂತೆ.
ತಿಂದಿದ್ದೇ ಮೈಗತ್ತಲ್ಲ, ಏನ್ ತಿಂತಾ ಇದೀವಿ ಅಂತ ತಿಂದಾದ್ಮೇಲೆ ಅರ್ಥ ಆಗಲ್ಲ.
ಹತ್ತ ಹೊಡ್ತಕ್ಕೆ ಎಲ್ಲರಿಗೂ ಎಲ್ಲಾ ಭಾಷೆ ಬರ್ತಿದ್ದವು, ಆದ್ರೆ ನಮ್ ಕರ್ನಾಟಕ ಫಾರೆಸ್ಟ್ ಭಾರಿ ಸ್ಟ್ರಿಕ್ಟು. ನೀವು ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕಪ್ಪ. ಎಲ್ಲ ಹಿಂಗ್ ಮಾಡ್ಬಿಟ್ರೆ ನಮ್ ಕರ್ನಾಟಕದಾಗೂ ಇಂಥ ಪ್ಲೇಸ್ ಇದಾವು, ಬಟ್ ನೋಡಕ್ ಹೋದ್ರೆ ಫಾರೆಸ್ಟ್ ನಮಗೆ ದುಂಪ ಅಪ್ಪ ಡುಪ್ಪ ಡುಪ್ಪ ಮಾಡ್ತೀರಿ.
ಹಲೋ,
ನಾನು ಸಚಿನ ಮೂಕಾನಿ ಬಿದ್ಬಿಟ್ಟಿವಪ್ಪ ಓಡಿ ಹೋಗಿ. ಇಲ್ಲಿ ಉಂಬಳ ಇಲ್ಲಂತೆ, ಮುಳ್ಳದವಂತೆ, ಭಾರಿ ಮುಳ್ಳು. ನಮ್ ಬಟ್ಟಿಗೆ ನಾನೇ ಮುಳ್ಳು ತೆಗ್ದೆ, ಡಾಕ್ಟರ್ ಆಗ್ಬಿಟ್ಟು ನಾವಾಗ ಅವಾಗ.
ಇವನ್ 10th fail.
Time ಟೈಮಿಗೆ ಚೇಂಜ್ ಆಗ್ತಾ ಇರುತ್ತೆ ಗೈಸ್. ನಮ್ಮ ಊರಾಗೆ ಉಂಬ್ಳದ ಕಾಟ ಅಂದ್ರೆ ಈ ಊರಾಗೆ ಮುಳ್ಳಿನ ಕಾಟ. ನಾವು ಪ್ರೊಫೆಷನಲ್ ಡಾಕ್ಟ್ರು, ಕಾಲಿಗಾಗಿರೋದು ಮಾತ್ರ ತೆಗಿತೀವಿ. ಗಾಯ್ಸ್, ಇದು ಗುರ್ತಿಗೆ ಕಟ್ಟಿಟ್ಟಾರದೆ. ವರುಣ್ ಬ್ರೋ, ಯಾಕೆ ಎಲ್ಲ ಜಿಂಬಾಡಿ ಬರ್ಲೇ ಬರ್ಲೇ, ನನ್ ಎತ್ತಿ ಬರ್ಬೇಕಪ್ಪ, ಅಷ್ಟು ಇದೈತಿ. ಮುಂದೆ ನುಗ್ಗಿ ನಡ ಮುಂದೆ, ಜಗ್ಗದೆ ಕುಗ್ಗದೆ ಹಿಗ್ಗಿ ನಡ ಮುಂದೆ. ಗಾಯ್ಸ್, ಬಡ್ಗ ಬಿಡ್ಕೊ ಬಡ್ಗ ಬಿಡ್ಕೊ ಹಚ್ಬಿಡೋಣ ಈಗ. ಗಾಯ್ಸ್, ಇವಾಗ ಸ್ಟೆಪ್ ಸ್ಟಾರ್ಟು. ಇಲ್ಲಿ ಆಟ ಬಲಗಾಲಿಟ್ಟು ಹೋಗೋಣ ಈಗ. ಗಾಯ್ಸ್, ಇವಾಗ ಹೋಗೋಣ, ಬಲಗಾಲಿಟ್ಟು ಬಲಗಾಲಿಟ್ಟು ಹೋಗೋಣ. ಗಾಯ್ಸ್, ಯಾವ ತರ ಜಾರ್ತೈತೆ ಅಂದ್ರೆ ಈ ಹಾವಿನ ತಲೆ ಮೇಲೆ ಕಾಲಿಟ್ಟಂಗ ಆಗ್ತೈತೆ.
ಅಬಾಬಾಬಾಬಾಬಾ, ಇದ್ರಕ್ಕಿಂತ ಬೇಕಾ ಸಾಕ್ಷಿ ನೋಡಿ ಇಲ್ಲಿ.
ಅಬ್ಬಾ ಗಾಯ್ಸ್, ವ್ಯೂ ಏನು ಕಾಣಿಸ್ತಾನೆ ಇಲ್ಲ, ಆದ್ರೂ ನೋಡ್ಕೊಂಬಿಡ್ರಿ ಅಷ್ಟೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬ್ರೋ, ನೀವು ಮತ್ತೆ ಛತ್ರಿ ಜೊತೆಗೆ ನಿಮ್ದೊಂದು ಹೋಗೋದು. ನೀವೇ ಬೆಳಗ್ಗೆ ಎದ್ದು ಸ್ನಾನ ಮಾಡ್ದೆ ಸಿಕ್ತೆ. ಗಾಯ್ಸ್, ಇಲ್ಲೊಂದ್ ಸ್ವಲ್ಪ ರಿಸ್ಕ್ ಅಂತೆ, ಪೂರ್ತಿ ರಿಸ್ಕ್ ಅಂತೆ. ಗಾಯ್ಸ್, ಮೇಲೆ ಒಳ್ಳೆ ರಾಡ್ ಹಾಕ್ಯಾರೆ. ನಿಜವಾಗ್ಲೂ ಕ್ರೇಜಿ ಎಕ್ಸ್ಪೀರಿಯನ್ಸ್ ಗುರು, ಕ್ರೇಜಿ ಅಂದ್ರೆ ಕ್ರೇಜಿ, ಕೊಸುವಾಗೆ ಅಂದ್ರೆ ಕೊಸುವಾಗೆ ಐತ್ ಮತ್ತ ಇದು ಟ್ರೆಕ್ಕಿಂಗು. ಕ್ಯಾಮ್ರಾ ಅದ್ ಹೆಂಗ್ ಕಾಣಿಸುತ್ತೆ ಗೊತ್ತಿಲ್ಲ, ನನ್ ಕಡೆ ಮಾತ್ರ ಸ್ವರ್ಗ. ಇದಂತೂ ನೋಡಿದ್ರಲ್ಲ ಫಾಲ್ಸೇ ಅದೇ. ಗಾಯ್ಸ್, ಯಾವ ತರ ಐತ್ ನೋಡ್ರಿ. ಗಾಯ್ಸ್, ಮಣಿಗೇನೋ ಮಸಾಜ್ ಆಗ್ತಾ ಐತಂತೆ ನೀರು. ಇವ್ರಿನ್ನೂ ಅಲ್ಲೇ ಅದಾರ ಕೆಳಗೆ ಮಸಾಜ್ ಮಸಾಜ್ ಮಾಡ್ತಿದ್ದಾರೆ. ಬ್ರೋ, ಇನ್ನೂ ಎಷ್ಟು ದೂರ ಬಂತ? ಮೇಲೆ ಕಾಣಿಸ್ತಾ ಇಲ್ಲ. ಬಾಕ್ಲೆ ಏನಾದ್ರೆ ಮಸ್ತ್ ಕಾಣಿಸ್ತೈತೆ. ಒಂದೇ ಸಮಾನೆ ತಗ್ಗೆ ಒಳಗೆಲ್ಲ ನೀರು ಹೊತ್ತಲೆ. ಇವಾಗ ನಿಂಗೂ ಒಳಗೆ ನೀರು ಹೋಗಿತ್ ಕಣ, ಹೋಗೋ. ಇಲ್ಲ ಹೋಗ್ತಿಲ್ಲ. ನಂಗೆ ಯಾಕೆ ಹೋತ್ ಮತ್ತೆ? 150 ರೂಪಾಯಿ ಕೊಟ್ಟಿನಿ ಮತ್ತೆ, ನಂಗೆ ಏನಕ್ಕೆ ಹೋತು?
ಅದು ನನಗೆ ಬೇಕಾಗೂ ಇಲ್ಲ.
ಈಗ ಡೈರೆಕ್ಟ್ ಆಗಿ ಒಂದ್ಸಲಿ ಮೇಲ್ ನೋಡ್ಬಿಟ್ರೆ ಹೆಂಗೈತೆ? ಈ ತರ ಕೊಡ್ತು ನಂಗೆ. ಯಪ್ಪ, ಕಣ್ಣಿಗೆ ಒಂದ್ ಕೊಡ್ತು. ಹೆಂಗೈತೆ ಯಪ್ಪ, ಮತ್ ಕೊಡ್ತಾಳೆ. ಹುಚ್ಚು ಹುಚ್ಚು.
ಗಾಯ್ಸ್ ಇದೊಂದು 1/4% ಬರಲ್ಲಂತೆ, ಈ ತರ ಹೊಡಿತೈತಿ. ನೀರ್ ಕುಡಿಯೋಣ. ಏನೇನ ಹೇಳ್ಬಿಟ್ಟ, ಛೀ ಅಸಹ್ಯ, ಶಾಂತಂ ಪಾಪ. ಇಲ್ಲ ಏನಾರು ಸೀದಾ ಬಿದ್ರೆ ಸೀದಾ ಜಾರಬಂಡಿ ಜಾರ್ಕಿಂತ ಸೀದಾ ಮೇಲೆ ಹೋಗ್ಬಿಡೋದು. ಗಾಯ್ಸ್ ಹತ್ತಿ ಹತ್ತಿ ಮುಖ ಸುಸ್ತಾಗ್ಬಿಡ್ತು, ಈ ನೀರ ಕುಡಿತೀನಿ.
ಯಾಕಣ?
ಇದೇನ ಇದು ಈ ತರ ಐತೆ? ಡೈರೆಕ್ಟ್ ಸ್ವರ್ಗಕ್ಕೆ ಕರ್ಕೊಂಡ್ಬಿಡ್ತಿತ್ತಲ್ಲ ಗಾಯ್ಸ್. ಸ್ವರ್ಗಕ್ಕೆ ದಾರಿ ಇಲ್ಲೇ ಐತೆ.
ಆಹಾ, ಅಯ್ಯೋ, ನಿಂದೇನ್ ಬ್ರೈನಾ ಇಲ್ಲ ಚೆನ್ನೈ ಎಕ್ಸ್ಪ್ರೆಸ್ ಟ್ರೈನಾ?
ಇದು ಮಚ್ಪೆಟ್ಲಲ್ಲ ಗಾಯ್ಸ್, ಆತುದಿಯ ಬಗ್ಗೆನಾ ಗಾಯ್ಸ್. ಇವಾಗ ಇನ್ನೊಂದು ಚಾಲೆಂಜು, ನೀರ್ ಬರ್ತಾ ಐತಿ, ಇದ್ರ ಮೇಲೆ ಹೋಗ್ಬೇಕು. ಏನಾದ್ರು ಕೆಳಗೆ ಹೋದ್ರೆ ಸೀದಾ ಸ್ವರ್ಗ.
ಸಬಾಸ್ ಕನ್ನಡ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಗಾಯ್ಸ್ ಹೋಗ್ತಾ ಇರ. ನುಗ್ಲಿ ಬನಾನ ನುಗ್ಲಿ, ಅಲ್ಲಲ್ಲಿ ಫೋನ್ ಹಿಡ್ಕೊಂಡು ಆಗ್ತದ ಹುಚ್ಚು ಆಡ್ತಾ ಮೇಲೆ ಹೆಂಗೈತಿ ದೇವ್ರೆ. ಅದೇ ಹಿಡ್ಕೊಂಡು ಹಿಡ್ಕೊಂಡು ಹತ್ಬೇಕು ಗಾಯ್ಸ್. ಅಲ್ಲಿ ಮೇಲೆ ಒಂದ್ ಫಾಲ್ಸು, ಆ ಕಡೆ ಎಲ್ಲಿ ನೋಡ್ರು ಫಾಲ್ಸ್.
ಹೌದಾ?
ನೆಕ್ಸ್ಟ್ ಲೆವೆಲ್ ಫೈನಲಿ ಎಲ್ಲಿ ನೋಡ್ರು ಫಾಲ್ಸ್. ಸ್ವರ್ಗ ದೇವ್ರೇ ಅಂತೂ ಹತ್ಕೊಂಡು ಮೇಲೆ ನೋಡ್ರಿ ಯಾವ ತರ ಐತೆ ಕ್ರೇಜಿ ಬ್ರೋ. ಮೇಲೆ ಮಾಡ್ತೆ ಗಾಯ್ಸ್. ಇವತ್ತೇ ಅಂತೆ ಈ ತರ ನೀರು, ಈ ತರ ನೀರು ಇಲ್ಲ ಇಲ್ಲ ಐತಂತೆ. ಯಾವ ತರ ನೀರು ಅದೇ, ಅಲ್ಲೆಲ್ಲ ಕಮ್ಮಿ ಬರ್ತಾ ಇಲ್ಲ. ಅದೇ ಅದೇ ಯಾವ ತರ ನೀರು ಬರೋಣ ಏನಾಯ್ತು? ಅಯ್ಯೋ ಫೋನ್ ಸ್ವಿಚ್ ಆನೇ ಆಗ್ತಾ ಇಲ್ಲ. ಬೇರೆ ಫೋನ್ ಇದು. ಅಯ್ಯೋ ಎಲ್ಲ ಎಲ್ಲ ನಸೀಬ್ ಅಷ್ಟೇ. ಯಾವ ತರ ನೀರು ಬರ್ತಾ ಐತೆ ಅಂದ್ರೆ ಅದೇ ನಾನು ನಿಮ್ಗೆಲ್ಲ ನೋಡ್ತಾ ಇರ್ತೀರ. ಕ್ರೇಜಿ ಅಂದ್ರೆ ಕ್ರೇಜಿ ಗುರು, ಈ ತರ ಅದೇ ನಿಧಾನ ಮೇಲೆ ತಿನ್ಪಟ್ಟು ಯಪ್ಪ ಯಾವ ತರ ಬರ್ತಾ ಇದ್ದಾರೆ ನೀರು. ದೇವ್ರೇ. ಯಪ್ಪ ಅಲ್ಲಿ ನೋಡಲ್ಲಿ ಮೇಲೆ ಸ್ನಾನನೇ ಬ್ರೋ, ಸ್ನಾನ ಆತು, ಸ್ನಾನ ಆತು.
ಬಳಕೆ ಸ್ನಾನ ಮಾಡಿಲ್ಲ ನೀವು ಯಾರು?
ಹಾ ಅದೇ ಫುಲ್
ಫುಲ್ ಗಾಡಿ ತುಂಬಾ ಸ್ನಾನ.
ರಿವರ್ಸ್.
ಅದೇ ಸ್ನಾನ ಮಾಡಿದ್ರೆ ಒಳ್ಳೇದೇ ಆಯ್ತು. ಅದೇ ಮಾಡ್ಲಾ ಇಲ್ಲ ಬ್ರೋ, ಹೆಂಗೈತೆ? ಬಾ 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 ಬಾ. ಯಾವ ತರ ದಾರ ಹಿಡ್ಕೊಂಡು ಹೋಗ್ಬೇಕು? Guys, ಹೆಂಗೈತೆ ಜೀವನದ fort? ಒಬ್ಬ ಜೀವ ಬಿಡದೆ ಜೀವನದ ಕೋಟೆ ಬಂದು. ಅಯ್ಯೋ ದೇವ್ರೆ, ಯಾವ ತರ ಐತೆ ನೋಡ್ರಿ ಕೋಟೆ. ಸ್ಟಾರ್ಟ್ ಕೋಟೆ ಎಂಟ್ರೆನ್ಸು. ಹಗ್ಗ ಹಿಡ್ಕೊ ಹತ್ಬೇಕು. ಫೈನಲಿ ಕೋಟೆ ಹತ್ರ ಯಾವ ತರ ಐತೆ, ಇವತ್ತು ಐತೆ ನೀರು. ಹತ್ಕೊಂಡು ಇದು ಹತ್ತದೈತೆ. ಆಗಿದೆ. ಗಾಯ್ಸ್, ಇಂಥ ಹುಚ್ಚು ಮಳೆಗೆ ಬೆಂಕಿ ಹಚ್ತಾ ಇದೀವಿ. ಬೆಂಕಿ ಹಚ್ಚಿಲ್ಲ ಅಂದ್ರೆ ಹತ್ತಲ್ಲ, ಇಲ್ಲೇ ಫ್ರಂಟ್ ಐತಿ ಹೋಗ್ಬಿಡೋದೆ. ಆ ತರ ಆಗ್ತಾ ಐತಿ. ಬೆಂಕಿ ಹೊಡ್ತಾ ಇದೀವಿ, ಅದು ಹತ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. Guys, ಏನ್ ಸಗಣ ಕಾಣಿಸ್ತಾ ಐತಲ್ಲ. ಇವಾಗ ಕೋಟೆ ಟಾಪ್ ಹೋಗೋಣ. ನಾವ್ ಒಬ್ಬನೇ ದಿನ ಮಕ್ಕಳು ಮೇಲೆ ಹೋಗ್ಬಿಟ್ರು, ಎತ್ತ ಹೋದ ಅಂತಾನೂ ಕಾಣಿಸ್ತಾ ಇಲ್ಲ. ಗಾಯ್ಸ್, ಫೈನಲಿ ಇದೆ ಕೋಟೆ ಟಾಪ್ ವ್ಯೂ. ಅದೇ ಮತ್ತೆ ಇಲ್ಲೂ ಫಾಲ್ಸು, ಎಲ್ಲಿ ನೋಡ್ರು ಫಾಲ್ಸೆ. ಅಲ್ಲೇ ಬೆಂಕಿ ಹೊಡ್ತಾ ಇದ್ರು, ಸುಮ್ಮನೆ ಅಲ್ಲೇ ಕುತ್ಕೋಬೋದು ಬೇಡ, ಇಲ್ಲೇ ಬಂದೆ.
ನೋಡ್ರಯ್ಯೋ ಪಾಪ ಅನಿಸ್ತಿದೆ.
ಫೈನಲ್ ವ್ಯೂ ಪಾಯಿಂಟ್. ಅಲ್ಲೇ ನಮಗಾಗಿ ಬೆಂಕಿ ಹಾಕ್ತಾರೆ, ಬೆಂಕಿ ಕಾಸಲ್ಲಿ ಹೋಗಿ ಶೆಟ್ಟಿನಾಗಿರಿ. ಫೈನಲಿ ಬೆಂಕಿ ಹಚ್ಚಿರುವ ಲೈಟಾಗಿ ಹತ್ತುತ್ತಾ ಇದಾರೆ. ಎಲ್ಲ ತೋಟ್ ಕೋಳೆ ಆಗ್ಬಿಟ್ಟಿವಪ್ಪ. ಗಾಯ್ಸ್, ಇವಾಗ ಬೆಂಕಿ ಕಾಚಿ ನೀವು ಮತ್ತೊಂಟು ಶೆಟ್ಟಿನಗಿರಿ. ಹುಚ್ಚು ಮಳೆ ಹೋಯ್ತಾ ಇತ್ತು ಮಾತ್ರ. ಗಾಯ್ಸ್, ನೀರು ಹೆವಿ ಅಂದ್ರೆ ಹೆವಿ ಬಂದೈತೆ. ನಾವು ಕೊಲ್ಲೂರಾಗಿದ್ದಾಗ ಆಗಿತ್ತಲ್ಲ, ಅದು ನೆನ್ಪಂದು ಎಷ್ಟೊಂದು ಮಾಡಿದೆ ಅಷ್ಟೇ. ಏನ್ ಕ್ರೇಜ್ ಐತ್ಲ ವ್ಯೂ. ಆ ಕಡೆ ಫುಲ್ಲು ಪಾತಾಳ, ಫುಲ್ಲು ಒಳ್ಳೆ ಫಾಗ್ ಇಲ್ಲ ಅಂದ್ರೆ ಒಳ್ಳೆ ವ್ಯೂ ಇರೋದು. ಗಾಯ್ಸ್, ಟೈಮ್ 3 ಗಂಟೆ. ಬೆಳಗ್ಗೆ ಯಾವ ತರ ಐತಿ ಇವಾಗ್ಲೂ ಅದೇ ತರಕ್ಕೆ ಐತಿ. ವರುಣ್ ಬ್ರೋ ಲೈಟ್ ಆಗಿ ಬಿದ್ದು ಏಟ್ ಆಗುತ್ತಾ ಲೈಟ್ ಆಗಿ ಅದು ಇದು ಎಲ್ಲ ಹೇಳ್ತಾ ಇದಾರೆ ಅಷ್ಟೇ. ಅದಕ್ಕೆ ತಗೋಬೇಡ್ರಿ ಪ್ಲೀಸ್ ಪ್ಲೀಸ್ ಬ್ರೋ. ಮಸ್ತ್ ಇತ್ತು ಟ್ರೆಕ್ಕಿಂಗು, ಒಳ್ಳೆ ಕ್ರೇಜಿಯಾಗಿ ಸೈಕಾಗಿ. ಆಯ್ತು, ಫೈನಲಿ ಈಗ ಒಂದ್ ಸ್ವಲ್ಪ ಬಿಸಿ ಬಿಸಿ ಆಗಿ ಕಾರೊಳಗೆ ಕುಂತ ಮೇಲೆ ಕಸ್ಬ ಟ್ರೆಕ್ಕಿಂಗ್ ಮಾಡಿ ಕಸ್ಬ ರೊಟ್ಟಿ ತಿಂತ ಇದೀವಿ.